ಪ್ರೇಮಿಗಳಿಗೆ ಕಂಟಕವಾದ ಪೋಷಕರು, ಪೊಲೀಸ್ ಠಾಣೆ ಮೆಟ್ಟಿಲೇರಿದ ನವ ದಂಪತಿಗಳು. ಧಾರವಾಡದ ಯುವಕ ಹಾವೇರಿಯ ಯುವತಿಯ ನಡುವೆ ಪ್ರೇಮಾಂಕುರವಾಗಿತ್ತು. ಕಳೆದ ಆರು ವರ್ಷಗಳಿಂದ ಈ ಜೋಡಿ ಪ್ರೀತಿಸ್ತಾ ಇತ್ತು. ಆದರೆ ಈ ಜೋಡಿಗೆ ಈಗ ಅವರ ಪೋಷಕರೇ ವಿಲನ್ ಆಗಿಬಿಟ್ಟಿದ್ದಾರೆ. ಇತ್ತೀಚೆಗೆ ಪೋಷಕರ ವಿರೋಧದ ನಡುವೆ ಈ ಪ್ರೇಮಿಗಳು ಮದುವೆಯಾಗಿದ್ರು. ಮದುವೆಗೆ ಆ ಯುವತಿಯ ಪೋಷಕರು ವಿರೋಧವನ್ನ ವ್ಯಕ್ತಪಡಿಸಿದ್ರು. ಧಾರವಾಡದ ಯುವಕ ಶಂಭು ಹಾಗೂ ಹಾವೇರಿಯ ಯುವತಿ ಶಾಲಿನಿ ನಡುವೆ ಪ್ರೇಮಾಂಕುರವಾಗಿತ್ತು. ಪ್ರೇಮದಿಂದ ಮದುವೆ ಆಗಿರುವ ಶಂಭು ಹಾಗೂ ಶಾಲಿನಿ ಜಾತಿಯಲ್ಲಿ ಬೇರೆ ಬೇರೆ ಆಗಿದ್ದಕ್ಕೆ ಯುವತಿಯ ಪೋಷಕರಿಂದ ಮದುವೆಗೆ ವಿರೋಧ ವ್ಯಕ್ತವಾಗಿತ್ತು. ಯುವತಿಗೆ ಬೇರೆ ಯುವಕನ ಜೊತೆಗೆ ಮದುವೆಗೆ ಪೋಷಕರು ಮುಂದಾಗಿದ್ರು. ಶಂಭು ಮನೆಯಲ್ಲಿ ಶಾಲಿನಿ ಬಾಡಿಗೆ ಇದ್ಲು. ಈ ಹಿನ್ನೆಲೆಯಲ್ಲಿ ಧಾರವಾಡದ ಉಪನಗರ ಪೊಲೀಸ್ ಠಾಣೆಗೆ ನವ ದಂಪತಿ ಆಗಮಿಸಿ ನಮಗೆ ರಕ್ಷಣೆ ಕೊಡಿ ಅಂತ ಪೊಲೀಸರಲ್ಲಿ ಮನವಿ ಮಾಡಿದ್ರು. ಯುವತಿಯ ಪೋಷಕರಿಂದ ನವ ದಂಪತಿಗಳಿಗೆ ಕೊಲೆ ಬೆದರಿಕೆ ಆರೋಪ ಕೇಳಿ ಬಂದಿದೆ. ಹೀಗಾಗಿ ನಮಗೆ ರಕ್ಷಣೆ ನೀಡಿ ಅಂತ ಪೊಲೀಸರಲ್ಲಿ ಈ ದಂಪತಿಗಳು ಮನವಿ ಮಾಡಿದ್ರು. ಸೈರಾಟ್ ಚಿತ್ರದಂತೆ ಇಬ್ಬರನ್ನು ಕೊಲ್ಲುವ ಬೆದರಿಕೆಯನ್ನ ಹುಡುಗಿ ಮನೆಯವರು ಹಾಕಿದ್ರಂತೆ. ಒತ್ತಾಯಪೂರ್ವಕವಾಗಿ ಶಾಲಿನಿಯ ಎಂಗೇಜ್ಮೆಂಟ್ ಕುಟುಂಬಸ್ಥರು ಮಾಡಿದ್ರಂತೆ. ನನಗೆ ಮದುವೆ ಬೇಡ ಅಂತ ಪ್ರಿಯಾಕರಣ ಜೊತೆ ಶಾಲಿನಿ ಈಗ ಮದುವೆಯಾಗಿದ್ದಾಳೆ. ವರದಿ ಮಾರುತಿ ಲಮಾಣಿ, MAHAYUDDHA NEWS, ಧಾರವಾಡ.
ಲಾಸ್ಟಿಗೆ ಅದು ಓವರ್ ಮಾಡಿದ್ರೆ
ಎಷ್ಟು ವರ್ಷದಿಂದ ಲವ್ ಮಾಡಿದ್ರಿ?
ಆರು ವರ್ಷ.
ಆರು ವರ್ಷ.
ಏ, ಜೋರಾಗಿ ಮಾತಾಡ್ರಿಬ್ರು.
ಅಂದ್ರೆ ಫಸ್ಟ್ ಆ್ಯಕ್ಚುಲಿ
ನಮ್ದು ಹಾವೇರಿ ಸರ್.
ಹ್ಞೂ.
ಇಲ್ಲೇ ರಿಲೇಷನ್ಸ್ ಎಲ್ಲ ಅದಾರ ರೀ. ನಮ್ದು ಆರು ವರ್ಷದ ಪ್ರೀತಿ.
ಹ್ಞೂ.
ನಮ್ಮ ಮನ್ಯಾಗೂ ಮಾತಾಡಿದ್ವಿ, ಎಲ್ಲರೂ ಸೇರ್ಕೊಂಡು ಇವನಿಗೆ ಸ್ವಲ್ಪ ಪೊಲೀಸ್ ಕಂಪ್ಲೇಂಟ್ ಕೊಟ್ಟರು. ಹೊಡೆದು ಬಡದು ಮಾಡಿ ಇವ್ನು ಕಳ್ಸಿದ್ರು.
ಹ್ಞೂ.
ನನಗೆ ಇಷ್ಟ ಇಲ್ಲದ ಎಂಗೇಜ್ಮೆಂಟ್ ಮಾಡಕ್ಕೆ ನಿಂತ್ರ ನಾ ನಮ್ಮ ಮನ್ಯಾಗ ನಮ್ಮ ಮಾಮ ನನಗೆ ಇಷ್ಟ ಇಲ್ಲ ಅಂದ್ರೂ ಕೇಳಲಿಲ್ಲ.
ಹ್ಞೂ.
ನಾನು ಹೊಡೆದು ಬಡ್ದು ಫೋರ್ಸ್ ಮಾಡಿ ಮಾಡಿದ್ರೆ ಅದಕ್ಕೆ ನಾನು ಇಲ್ಲ.
ಹ್ಞೂ
ಅದಕ್ಕೆ ಸುಮ್ಮನೆ ನಾನು ಬಂದ್ಬಿಟ್ಟೆ ರೀ ಮಾಡ್ಕೊಳಕ್ಕೆ. ಮೊನ್ನೆ ಗುರುವಾರ ಬಂದೆ. ಗುರುವಾರ ಬಂದು ಇಲ್ಲೇ ಜೋಡಹಳ್ಳಿ ಕಡೆ ಒಂದು ದೇವಸ್ಥಾನದಾಗ ಮದುವೆ ಆಗಿ.
ಹಾಂ.
ಅವ್ರ ಮರ್ಯಾದೆನ ಮುಖ್ಯ, ಅವ್ರ ಜಾತಿನ ಮುಖ್ಯ, ನಮ್ದು ಬದುಕಾಕ್ ಬಿಡಾಕಲ್ರಿ ಅವ್ರು.
ಈಗ ನೀವು ಏನಾರ ಕಂಪ್ಲೇಂಟ್ ಕೊಡ್ತೀರಾ?
ನಾವು ಮನ್ ಕೊಡಾಕ್ ಹೋಗಿದ್ರಿ ಮದುವೆ ದಿನ, ಅವ್ರು ತಗೊಳಿಲ್ರಿ.
ಹಾಂ, ಯಾರು?
ಈಗ ನೀವು ಬಳ್ಳಾರಿ ಸರ್ ರೀ, ನೀವು ಈಗ ಇಬ್ರು ಮೇಜರ್ ಅದಿರಿ, ನೀವು ತಗೋ ಎಲ್ಲ ಏನು ಪ್ರಾಬ್ಲಮ್ ಆಗಲ್ಲ, ಅವ್ರೇನ್ರ ಬಂದು ತೊಂದ್ರೆ ಕೊಟ್ರಷ್ಟ ನಾವು ಕಂಪ್ಲೇಂಟ್ ತಗೋತೇವಿ ಅಂದ್ರು ಅವ್ರು.
ಅಂದ್ರೆ ಹೆಣ ಆಗಿಂದ ಕಂಪ್ಲೇಂಟ್ ತೊಗೊಳ್ತಾರಂತನವ್ರು?
ಹಾಂ, ಹಂಗೆ
ಹಾಂ, ಹಾಕ್ತಾರನವ್ರು ಪೊಲೀಸರು?
ನಾವು ಅದ ಕಂಪ್ಲೇಂಟ್ ಕೊಡಕ್ಕೆ ಹೋದ್ವಿ, ಅವ್ರು ಹಂಗೆ ಅಂದ್ಬಿಟ್ರು ಸರ್.
ಇವು ಈಗ ಇವತ್ತೇನು ಕಂಪ್ಲೇಂಟ್ ಕೊಡ್ತೀರೇನ?
ಈಗ ಕೊಡ್ತೇವೆ ರೀ.
ಹ್ಞೂ, ಸವ್ರ ಮನೆಗೆ ಹೋಗಿ.
ಇಲ್ರಿ ಸರ, ಈಗ ಬಾ ಅಂತ ಹೇಳ್ಯಾರ ಅವ್ರು. ಈಗ ಬರಾಕ ಅವ್ರ ಕಡೆಯವ್ರು ಏನೋ ಬಂದಾರಂತ. ಹಾವೇರಿ ಪೊಲೀಸರು ಬಂದಿರ ಸುಸ್ತನ್ರಿ.
ಹ್ಞೂ
ಆ ಹುಡುಗ ಸಿಲಿಂಡರ್ ಗಾಡಿ ಇಟ್ಕೊಂಡು ದುಡಿಯೋರ್ ಮಕ್ಳು, ಕಳಿಸ್ಕೊಡ್ರಿ ಅವ್ರನ್ನ ಅಂತೇಳಿ ಅಂತಂದ್ವಿ. ಇವ್ರನ್ನ ಕಳ್ಸಿದ್ರಿ ಏನೋ ಬಂದು.
ಹ್ಞೂ ತಡಿ, ಉಜಾಲಪ್ಪ ತಡಿ. ಕಂಟಿನ್ಯೂ ನಿಮ್ಗೆ ಏನಾಗೈತಿ ಈಗ?
ಕಂಟಿನ್ಯೂ ಹೇಳ್ರಿ, ಕಂಟಿನ್ಯೂ ಕಂಟಿನ್ಯೂ ಹೇಳ್ಬೇಕು.
ನಿಮ್ಗೆ ಏನು ಸಮಸ್ಯೆ ಆಗೈತಿ?
ಹೆಂಗೆ ಹೆಂಗೆ ಪರಿಚಯ ಆಯ್ತು ಏನೆಲ್ಲ ಹೇಳ್ರಿ.
ಸರ, ನಮ್ದು ಆರು ವರ್ಷದ ಲವ್ ರೀ. ನಮ್ದು ಇಲ್ಲಿ ಸಿ ಬಿ ನಗರನಾಗ ಮನೆ ಐತ್ರಿ. ಅವಾಗ ನಮ್ಮ ಮನ್ಯಾಗ ಇವ್ರು ಬಾಡಿಗೆ ಇದ್ರಿ, ಅಂದ್ರೆ ಇವ್ರ ರಿಲೇಷನ್ಸ್ ಬಾಡಿಗೆ, ಇವ್ರ ಅಕ್ಕ ಅದು. ಇವ್ರು ಬರ್ತಿದ್ರ, ಹೋಗ್ತಿದ್ರು. ಅವಾಗ ಪ್ರೀತಿ ಆಗಿತ್ತು ನಮ್ಗೆ. ಆರು ವರ್ಷ ತನಕ ಆಯ್ತು ಈಗ ನಾವು ಲವ್ ಮಾಡಾಕತ್ತ. ನಾನೀಗ ರೀಸೆಂಟಾಗಿ ಹೋಗಿ, ಅಂದ್ರೆ ನಮ್ಮ ಫಸ್ಟಿಗೆ ನನ್ನ ಮಮ್ಮಿ ಕಡೆ ಕೇಳಕ್ಕೆ ಹಚ್ಚಿದ್ದೆ, ಕೊಡ್ತೀರೇನ ಅಂತೇಳಿ. ಇಲ್ಲ, ಅದು ಕಾಸ್ಟ್ ಬೇರೆ ಆಕೈತೆ, ಕೊಡೋದಿಲ್ಲ ಅಂತಂದ್ರೆ. ಆಯ್ತು ಅಂತ ಸುಮ್ಮನಿದ್ವಿ ನಾವು. ನಾವು ಒಂದು ಸ್ಟ್ಯಾಂಡಿಗೆ ಬಂದಮೇಲೆ ನಾನು ಹೋಗಿದ್ದೆ ಅವ್ರ ಮನೆಗೆ. ನಾನು ಹೋಗಿ ಕೇಳಿದೆ, ನಾನು ಪ್ರೀತಿ ಮಾಡಿದ್ದೀವಿ, ಕೊಡ್ರಿ ದಯಮಾಡಿ ಅಂತಂತೇಳಿ.
ಹ್ಞೂ,
ಅವರು ಇಲ್ಲ ಆಗೋದಿಲ್ಲ ಅಂತೇಳಿ, ಆಗೋದಿಲ್ಲ ಅಂತೇಳಿ ಅಲ್ಲಿ ಸ್ಟೇಷನಿಗೆ ಹೋಗಿ ಕಂಪ್ಲೇಂಟ್ ಕೊಟ್ಟು ನನಗೆ ಹೊಡೆದು ಬಡ್ದು ಅಲ್ಲಿಂದ ಕಳಿಸಿದ್ರು. ಆ ಟೈಮ್ದಾಗ ನಾನು ಅಷ್ಟು ಹೋಗಿ ಬಂದಿದ್ದಕ್ಕೆ ಈಗ ಆಕೆಗೆ ಫೋರ್ಸೇಬಲ್ಲಿ ಅವ್ರ ಮಾಮ ಆಕೆಗೆ ಇಷ್ಟ ಇಲ್ಲದೆ ಆಕೆ ಹೊಡೆದು ಬಡ್ದು ಎಂಗೇಜ್ಮೆಂಟ್ ಮಾಡಿಬಿಟ್ರು. ಆಕೆಗೆ ಎಂಗೇಜ್ಮೆಂಟ್ ಮಾಡಿಂದ ಈಗ ಆಕೆ ನನ್ನ ಫೋನ್ ಹಚ್ಚಿ ನಾನು ಬರತ್ತೇನೆ ನಾನು ಬರತ್ತೇನೆ ಅಂತೇಳಿ ಸೀದಾ ಗುರುವಾರ ದಿನ ಮಧ್ಯಾಹ್ನ ಬಂದಿದ್ದಾಳೆ ಆಕೆ. ಮೊನ್ನೆ ಹಾವೇರಿಯಿಂದ ಬಂದಿದ್ದಾಳೆ.
ಎಲ್ಲಿಂದ ಬಂದಿದ್ದಾಳ? ಹ್ಞೂ
ಹಾವೇರಿಯಿಂದ ಬಂದು ಇಲ್ಲಿ ಎಸ್ ಡಿ ಎಮ್ ಕಡೆ ಇಳಿದು ನನಗೆ ಫೋನ್ ಹಚ್ಚಿದ್ದೆ.
ಹ್ಞೂ ಹ್ಞೂ
ನನಗೆ ಆಗೋದಿಲ್ಲ, ನಾನು ಬಿಟ್ರಾಕ ನಾನು ಬಂದೇನೆ ಮನೆ ಬಿಟ್ಟು ಬಂದುಬಿಡ, ಇಲ್ಲ ನಾವು ಹೊಳ್ಳೋದ್ರೆ ಸಾಯ್ಸ ಸಾಯ್ತಾರೆ, ಹಾಗಾದ್ರೆ ನಾನು ನಿನ್ನ ಮದುವೆ ಆಗ್ತೀನಿ ಅಂತಂದು. ಆಯ್ತು ಅಂತೇಳಿ ನಾನು ಕರ್ಕೊಂಡೆ. ಕರ್ಕೊಂಡು ಜೋಡಳ್ಳಿ ಒಂದು ಸಣ್ಣ ಗುಡಿ ಇತ್ತು, ಅಲ್ಲಿ ಹೋಗಿ ನಾವು ಮದುವೆ ಆಗಿದ್ದೀವಿ.
ಹ್ಞೂ
ಇವಾಗ ಏನಾಗಿದೆ ಅಂತಂದ್ರೆ, ನಾವು ಎರಡು ದಿನ ನಾವು ಮನ್ಯಾಗ ಇದ್ವಿ, ನಾವೇನು ಎಲ್ಲಿ ಹೋಗಿಲ್ಲ ಓಡಿ ಮನೇಲಿ. ಈಗ ಅವ್ರ ಮನೇಲಿ ಏನು ಮಾಡಿದ್ದಾರೆ, ಕಿಡ್ನಾಪ್ ಮಾಡಿದ್ದಾರೆ, ಓಡಿಸ್ಕೊಂಡು ಹೋಗಿದ್ದಾರೆ ಅಂತೇಳಿ ಅದು ಇದು ಅಂತೇಳಿ ನನ್ನ ಮೇಲೆ ಆಕೆ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಈಗ
ಹ್ಞೂ ಅಲ್ಲ, ಈಗ ಹುಡುಗಿ ಯಾವುದೇ ಕಾರಣಕ್ಕೂ ಉಲ್ಟಾ ಹೊಡಿ ಹೊಡಿದಿಲ್ಲ.
ಹೊಡಿದಿಲ್ಲ, ಗ್ಯಾರ ಗ್ಯಾರಂಟಿ ಹೊಡಿದಿಲ್ಲ.
ಹ್ಞೂ, ನಿಮ್ಮ ಪರವಾಗಿರ್ತಾರೆ.
ಹಾಂ, ಇರ್ತಾರೆ.
ಈಗೇನು ಕಂಪ್ಲೇಂಟ್ ಕೊಡ್ತೀರಾ ನೀವು?
ಕಂಪ್ಲೇಂಟ್ ಕೊಡ್ತೀವಿ ಸರ್.
ಏನಂತ?
ಏನಂತ ನಮ್ಮ ನಮಗೆ ಅವ್ರು ಚಲೋ ಇರಲಿ, ನಮಗೆ ನಮ್ಮ ಚಲೋ ಇರಕ್ಕೆ ಬಿಟ್ರೆ ಸಾಕು.
ಹ್ಞೂ, ಅಂದ್ರೆ ಬೆದರಿಕೆ ಆಗ್ತದಾರ ಅವ್ರು?
ಎಸ್ ಸರ್, ನಾವು ಹೇಳೋದು. ಹಾಂ, ಬೆದರಿಕೆ ಹಾಕ್ತಾರೆ. ನಮಗೆ ಯಾರೂ ಬರೋದು ಬೇಡ, ನಮ್ಮ ತಂಟೆಗೆ ನಾವು ಬಿಟ್ರೆ ಸಾಕು, ನಾವು ದುಡ್ಕೊಂಡು ನಾವು ತಿಂದು ಆರಾಮ್ ನಾವು ಬದುಕ್ತೀವಿ, ನಮ್ಮ ಪಾಡಿಗೆ ಬಿಡ್ರಿ.
ಹ್ಞೂ, ಹೇಳ್ರಿ ಏನು?
ಇಲ್ರಿ ಸರ್, ನಾನು ಹಾವೇರಿಕಿ, ಇವರು ಧಾರವಾಡದವ್ರು. ಇಲ್ಲೇ ನಮ್ಮ ರಿಲೇಷನ್ ಇದ್ರು. ಅವಾಗ ನಾನು ಇಲ್ಲಿ ಬಂದಿದ್ದೆ. ಅವಾಗ ಅವ್ನ ಮ್ಯಾಗ ಪ್ರೀತಿ ಆಗೈತೆ. ಆರು ವರ್ಷ ಆತು ನಾವು ಪ್ರೀತಿ ಮಾಡಾಕತ್ತ. ಇವ ಬಂದ ನಮ್ಮ ಮನ್ಯಾಗ ಕೇಳಿದ್ದ, ಅವ್ರು ಇಲ್ಲ ಕೊಡೋಂಗಿಲ್ಲ ಹಂಗೆ ಹಿಂಗೆ ಅಂತ ಗದ್ದಲ ಮಾಡಿ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಇವ್ನಿಗೆ ಹೊಡಿಸ್ ಪೊಲೀಸರು ಹೊಡೆದಾರ್ರಿ, ಹಾವೇರಿ ಪೊಲೀಸರು ಹೊಡೆದು ಕಳ್ಸಿದ್ರು.
ಹ್ಞೂ
ನನಗೆ ನಿಂತ ಕಾಲ್ ಮ್ಯಾಗ ಅಲ್ಲೇ ನಮ್ಮ ಮಾಮಾರ ಜೋಡಿ ಎಂಗೇಜ್ಮೆಂಟ್ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ರು.
ಹ್ಞೂ
ನಾವು ಒಲ್ಲೆ ಅಂದ್ರೂ ಕೇಳಿಲ್ಲ. ನಾನು ಹೊಡೆದು ಬಡ್ದು ಫೋರ್ಸ್ ಮಾಡಿ ಏನೇನೋ ಮಾಡಿ ಎಂಗೇಜ್ಮೆಂಟ್ ಮಾಡಿದ್ರು. ಈಗ ನಾವು ಈಗೂ ಒಲ್ಲೆ ಅಂದರೂ ನಾ ಎಷ್ಟು ಹೇಳಿದೆ ನಮ್ಮ ಅಪ್ಪ ಅಮ್ಮಗೆ, ಅವ್ರು ನಮ್ಮ ಮಾತು ಕೇಳಲಿಲ್ಲ.
ಹ್ಞೂ
ಅವರೆಲ್ಲ ನಮ್ಮ ಅತ್ತಿ ನಮ್ಮ ಮಾವ ಅವ್ರ ಮಾತು ಕೇಳ್ಕೊಂಡು ಇವು ಅವರು ಒಪ್ಕೊಂಡ್ರು. ಅವ್ರು ಏನು ಮಾತಾಡೋಂಗಿಲ್ಲ ರೀ ಜಾಸ್ತಿ ನಮ್ಮ ಅಪ್ಪ ನಮ್ಮವ್ವ.
ಹ್ಞೂ
ಅವ್ರು ನಮ್ಮ ಬೇರೆದವ್ರು ಅದಾರ ರೀ ಸ್ವಲ್ಪ ಜನ, ಅವ್ರು ಮಾತಾಡ್ತಾರೆ.
ಹ್ಞೂ ಹ್ಞೂ
ಅವ್ರ ಮಾತು ಕೇಳಿ ಇವ್ರು ಇಲ್ಲ ಮಾಡ್ತಾ ಮಾಡಿಬಿಡ್ರಿ ತಗ ಸುಮ್ಮನೆ ಅಂತಂದು ಮಾಡಿದ್ರು ರೀ. ಆದ್ರೆ ನನಗೆ ಇಷ್ಟ ಇಲ್ಲ.
ಎಂಗೇಜ್ಮೆಂಟ್ ಯಾವಾಗ ಆಗೈತೆ ರೀ?
ಎಂಗೇಜ್ಮೆಂಟ್ ಹೋದ ತಿಂಗ್ಳು ಆಗೈತೆ ರೀ, ಒಂದು ತಿಂಗ್ಳಾತು ಒಂದು ತಿಂಗ್ಳಾತು ರೀ, ಹೋದ ತಿಂಗ್ಳು ಆಗೈತಿ.
ಹ್ಞೂ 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 ಹ್ಞೂ
ಆ ಹುಡುಗನು ಸ್ವಲ್ಪ ಸರಿ ಇಲ್ಲ ರೀ ಅವನು.
ಹ್ಞೂ
ಹಾಗಾಗಿ ನಾನು ಒಲ್ಲೆ ಅಂದೆ. ಅದಕ್ಕೆ ಈಗ ತೆರೆ ಬಂದೆ ರೀ ಇವ್ನಿಗೆ ಬಂದು ಧಾರವಾಡಕ್ಕೆ ಬಂದು ಇವ್ನಿಗೆ ಫೋನ್ ಹಚ್ಚಿ ಇವ್ನ ಕರೆಸ್ಕೊಂಡು ಮದುವೆ ಆಗೋಣ ಅಂತ ಮದುವೆ ಆಗ್ಯಾವ್ರಿ. ಈಗ ಅವ್ರು ಅಲ್ಲೇ ಮಿಸ್ಸಿಂಗ್ ಕೇಟ ಕಿಡ್ನಾಪ್ ಕೇಸ್ ಅಂತಂದು ಕೇಸ್ ಹಾಕ್ಯಾರ ಈಗ ಅವ್ನ ಮ್ಯಾಗ.
ಹ್ಞೂ ಹ್ಞೂ ಹ್ಞೂ
ನಾನಾಗೆ ಬಂದೇನಿ ರೀ, ಅವನೇನು ಬಂದಿಲ್ಲ, ನಾನಾಗೆ ಬಂದು ಈಗ ಮದುವೆ ಆಗೇವಿ. ಆದ್ರೆ ಈಗ ಅವ್ನು ನಮ್ಮ ಸಾಯಿಸ್ತೇವೆ ಅಂತ ನಿಂತಾರ ರೀ. ನಿನ್ನೆ ಫೋನ್ಯಾಗ ಸ್ಟೇಟಸ್ ಬೇರೆ ಹಾಕ್ಯಾರ ರೀ ನಮ್ಮಿಬ್ಬರದು ರಿಪ್ ಅಂತಂದು, ನಾವು ಬಂದು ಸಾಯಿಸ್ತೇವೆ ನಿಮ್ಮನ್ನ ಅಂತಂದು ಹಾಕ್ಯಾರ ಸ್ಟೇಟಸ್.
ಏನಂತ?
ನಮ್ಮ ಮನೆ ನಮ್ಮ ಮನ್ಯಾನಾರ ರೀ.
ಹ್ಞೂ ಯಾರು ಅವ್ರ ಹೆಸರೇನು? ನಿಮ್ಮ ಮನೆಯವ್ರ ಹೆಸರೇನು?
ನಮ್ಮ ಮನ್ಯಾನಾರಂದ್ರೆ ರೂಪಾ ಪಾಟೀಲ್ ಅಂತ ಅದಾರ ರೀ, ಸುನೀತಾ ಸಣ್ಣಪ್ಪನವ್ರು, ರೇಣುಕಾ ಸಣ್ಣಪ್ಪನವ್ರು ಮತ್ತು ಸರಿತಾ ಚೋಪಡಿ ಅಂತಂದು.
ಹ್ಞೂ ಹ್ಞೂ ಎಲ್ಲ ಎಲ್ಲ ಹೆಣ್ಮಕ್ಳೇನಾ?
ಅವ್ರು ಇಲ್ಲೇ ಧಾರವಾಡದವ್ರು ರೀ. ಹಾಂ, ಹೆಣ್ಮಕ್ಳು ರೀ. ಗಂಡು ಮಕ್ಳು ಅಂದ್ರೆ ಗಿರೀಶ್ ಬೆನ್ನೂರು ಅಂತ ಅದಾರ ರೀ.
ಹ್ಞೂ
ಇದ್ರೊಳಗೆ ಆಟ ನನ್ನ ಜೀವನ್ದಾಗ ಆಟ ಆಡಿದ್ರು ಅವರು. ನಮಗೀಗ ಹಾಂ ಅವ್ರು ನಾ ನಮ್ಮ ಅಪ್ಪಾಜಿ ತಂಗಿ ಮಗ ರೀ.
ಗಿರೀಶ್ ಬೆನ್ನೂರು ಏನಾಗ್ಬೇಕು ಅವ್ರು ನಿಮ್ಗೆ?
ಅದು ಈಗ ಎಂಗೇಜ್ಮೆಂಟ್ ಆಗೈತಲ್ಲ ರೀ ನನ್ನ ನನ್ನ ಹುಡುಗ ಅವ್ರು.
ಹಾಂ, ಅವ್ರೇನು ರೀ?
ಹ್ಞೂ
ನೀವು ಅವ್ ಅವ್ರ ಜೊತೆ ನಿಮ್ದು ಎಂಗೇಜ್ಮೆಂಟ್ ಆಗ್ಯದ?
ಹಾಂ, ಆಗಿತ್ತು ರೀ.
ಹ್ಞೂ ಹ್ಞೂ ಹ್ಞೂ
ಒಲ್ಲೆ ಅಂದ್ರೆ ಅವ್ರಿಗೂ ಹೇಳಿದೆ ಆ ಹುಡುಗಗೂ ನಾವು ಒಲ್ಲೆ ಅಂತಂದು, ಆದ್ರೆ ಫೋರ್ಸಬಲಿ ಮಾಡಿದ್ರು ರೀ. ಈಗ
ಹ್ಞೂ ಈಗೇನು ಮತ್ತೆ ಈಗೇನು ರಕ್ಷಣೆ ಕೋರಿ ಏನಾದರೂ ಕಂಪ್ಲೇಂಟ್ ಕೊಡ್ತೀರಾ?
ಈಗ ರಕ್ಷಣೆ ಕೊಡ್ರಿ ನಮಗೆ, ಕಂಪ್ಲೇಂಟ್ ಕೊಡ್ತೇವೆ ರೀ. ಮೊನ್ನೆ ಕೊಡಕ್ಕೆ ಹೋಗಿದ್ವಿ, ಆ ಮದ್ವೆ ಆದ ದಿನ ಸಂಜೆ ಕೊಡಕ್ಕೆ ಹೋದ್ವಿ. ಅವರು ಇಲ್ಲ ನೀವು ಮೇಜರ್ ಅದಿರಿ, ನಿಮ್ಗೇನು ಪ್ರಾಬ್ಲಮ್ ಆಗಲ್ಲ, ಅವ್ರು ಏನರ ಬಂದು ಪ್ರಾಬ್ಲಮ್ ಮಾಡಿದ್ರೆ ಅಷ್ಟೇ ನಾವು ಕಂಪ್ಲೇಂಟ್ ತೊಗೋತೇವೆ ಅಂದ್ರಿ ಸರ್.
ಹ್ಞೂ ಈಗ ಏನು ಕಂಪ್ಲೇಂಟ್ ಕೊಡ್ತೀರಿ?
ಈಗ ನಮ್ಗೆ ರಕ್ಷಣೆ ಬೇಕು ರೀ ಸರ್.
ಹಾಂ
ಈಗ ನಮ್ಮ ಸಾಯಿಸ್ತೇವೆ ಅಂತ ಎಲ್ಲಿ ಸಿಕ್ಕರು ಅವ್ರನ್ನ ಸಾಯಿಸ್ರಿ ಅಂತ ಹೇಳ್ಬಿಟ್ಟಾರ್ರಿ ನಮ್ಮ ಮನ್ಯಾಗ.
ಹಾಂ
ಅದಕ್ಕೆ ನಮ್ಗೆ ರಕ್ಷಣೆ ಬೇಕು ರೀ.
ಓಕೆ. ನಿಮ್ಮ ಹೆಸರು?
ಶಾಲಿನಿ ರೀ.
ಓಕೆ.